ನನ್ನ ಸಹೋದರಿ ನ್ಯಾಯಾಧೀಶರಾದ ಸ್ನೇಹ ಅವರೇ, ವಕೀಲ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ವಕೀಲ ಸಂಘದ ಎಲ್ಲ ಹಿರಿಯ ವಕೀಲರು, ಪತ್ರಕರ್ತರು ಮತ್ತು ಎಲ್ಲ ವಕೀಲ ಬಾಂಧವರು, ಮಹಿಳಾ ನಾಯಕರು, ಎಲ್ಲರಿಗೂ ನಮಸ್ಕಾರ. ನಾವು ಪ್ರತಿ ವರ್ಷ ಏಪ್ರಿಲ್ 14 ತಾರೀಕಿನಂದು ಈ ದಿನವನ್ನು ಆಚರಿಸಬೇಕಾಗಿತ್ತು. ಆದರೆ ಕಾರಣಾಂತರಗಳಿಂದ ಆ ದಿನ ರಜೆ ಇದ್ದದ್ರಿಂದ ಮತ್ತು ಅದರಲ್ಲೂ 3 ದಿನ ನಿರಂತರವಾಗಿ ರಜೆ ಇದ್ದುದರಿಂದ ನಾವು ಈ ದಿನ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ತಮಗೆ ಹೇಳಬೇಕು ಅಂದರೆ ಡಾಕ್ಟರ್ BR Ambedkar ಇವ್ರ ಬಗ್ಗೆ ಎಷ್ಟು ಮಾತಾಡಿದ್ರೂ ನಾವು ಸಾಲಲ್ಲ. ನಾವು ಪ್ರತಿ ಸರಿ ಯಾವುದೇ ಫಂಕ್ಷನ್ ಇದ್ದಾಗ, ಯಾವುದೇ ಕಾರ್ಯಕ್ರಮ ಇದ್ದಾಗ ಮಾತಾಡ್ತೇವೆ. ಅದು ನವೆಂಬರ್ 26 ಇರ್ಬೋದು, ಎಲ್ಲ ಕಾರ್ಯಕ್ರಮದಲ್ಲಿ ನಾವು ಮಾತಾಡ್ತೇವೆ. ನಾನು ಜಾಸ್ತಿ ಮಾತಾಡೋಕೆ ಇಷ್ಟಪಡಲ್ಲ. ನಾನು ಎರಡೇ ಮಾತನ್ನು ಹೇಳೋಕೆ ಇಷ್ಟಪಡ್ತೇನೆ. ಅವ್ರದ್ದು ಸಂವಿಧಾನ ಶಿಲ್ಪಿ ರಚನೆ ಮಾಡಿರೋದು ಅಥವಾ ಅವ್ರ ಕಾರ್ಯಗಳ ಬಗ್ಗೆ ಎಷ್ಟೇ ಮಾತಾಡೋದು ಕಡಿಮೆ ಇರೋದ್ರಿಂದ ನಾನು ಬಾಂಬೆಯಲ್ಲಿ ಲಾ ಮಾಡಿರೋದು. ಅದರಲ್ಲಿ ನಾನು ಏನಕ್ಕೆ ಹೆಮ್ಮೆ ಪಡ್ತೀನಿ ಅಂದರೆ, ನಾನು ಡಾಕ್ಟರ್ ಅಂಬೇಡ್ಕರ್ ಅವರ ಸ್ವಂತ ಕೈಬರಹವನ್ನು ನಾನು ಬರ್ತಿರೋದನ್ನ ನಾನು ನೋಡಿದ್ದೇನೆ. ಅದು ಕಾನ್ಸ್ಟಿಟ್ಯೂಷನ್ನಲ್ಲಿ ಏನಿದೆ, ಅವ್ರು ರಚನೆ ಮಾಡುವಾಗ ಡ್ರಾಫ್ಟ್ ಏನಿದೆ, ಅವ್ರ ಕೈಯಲ್ಲಿ ಡ್ರಾಫ್ಟನ್ನು ಅವ್ರ ಕೈಯಲ್ಲಿ ಬರ್ತಿರೋದು ಮತ್ತು ಒರಿಜಿನಲ್ ಕಾನ್ಸ್ಟಿಟ್ಯೂಷನ್. ಮತ್ತು ನಾನು ಫಸ್ಟ್ ಇಯರ್ 3 ವರ್ಷ LLBಯಲ್ಲಿ ಅವ್ರ ಫಸ್ಟ್ ಇಯರ್ LLBನ ಅವರು ಸ್ಥಾಪಿಸಿದಂಥ ಪೀಪಲ್ಸ್ ಎಜುಕೇಷನ್ ಸೊಸೈಟಿ, ಆ ಕಾಲೇಜ್ನಲ್ಲಿ ನಾನು LLB ಮಾಡಿದ್ದೇನೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ನಾನು ಆ ಕಾಲೇಜ್ನಲ್ಲಿ ಓದಬೇಕಾದ್ರೆ ಅಲ್ಲಿ ತುಂಬ, ಆ ಕಾಲೇಜಲ್ಲಿ ಮೊದಲನೇದಾಗಿ ಅಡ್ಮಿಷನ್ ಸಿಗಲ್ಲ. ಯಾಕೆಂದರೆ ಅದು ತುಂಬ ಫೇಮಸ್ ಕಾಲೇಜ್ ಇದೆ. ತಮಗೆ ಗೊತ್ತಿರಬೇಕು ಅಂದರೆ ಅದು ಹೈಕೋರ್ಟ್ ಆಫ್ ಬಾಂಬೆ ಏನಿದೆ ಅದ್ರ ಪಕ್ಕದ ರೋಡ್ನಲ್ಲೇ ಇದೆ. ಅದು ಒಂದು 100 ಮೀಟರ್ ದೂರದಲ್ಲಿ ಇರಬಹುದು. ನಾನು ಆ ಕಾಲೇಜ್ನಲ್ಲಿ ಓದಿ ಈ ಹಂತದಲ್ಲಿ ಬಂದಿದ್ದೇನೆ ಅಂದರೆ ನಾನು ಓದಿದಂಥ ಕಾಲೇಜು ಮತ್ತು ಅಲ್ಲಿ ಪ್ರೊಫೆಸರ್ ಯಾರಿದ್ರು ನಮಗೆ ಅವರೇ ಅದಕ್ಕೆ ನನ್ನ ಕಾರಣ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ಇಲ್ಲಿ ಮಾತನಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ನಮ್ಮ ಸಹೋದರ ನ್ಯಾಯಾಧೀಶರಾಗಿರುವ ಗೌರವ ಅಧ್ಯಕ್ಷರೇ ಹಾಗೂ ಪ್ರೆಸಿಡೆಂಟ್ ಆಗಿರುವ ಸತೀಶ್ ಅವರೇ ಹಾಗೂ ವೈಸ್ ಪ್ರೆಸಿಡೆಂಟ್ ಆಗಿರುವ ಶಿವಬಸಪ್ಪ ಅವರೇ ಹಾಗೂ ಕಾರ್ಯದರ್ಶಿಯಾಗಿರುವ ನಾಗೇಶ್ ಅವರೇ ಹಾಗೂ ಹಿರಿಯ ವಕೀಲರೇ ಹಾಗೂ ಕಿರಿಯ ವಕೀಲರೇ, ಈ ದಿನ ನಾವು ಅಂಬೇಡ್ಕರ್ ಅವ್ರ ಬಗ್ಗೆ ಅವ್ರ ಜಯಂತಿನ ಆಚರಿಸ್ತಿದ್ದೀವಿ. ಸೊ ಪ್ರತಿ ವರ್ಷ ವರ್ಷಕ್ಕೊಂದು ಹಬ್ಬ ಅಂತ, ಯುಗಾದಿ ಹಬ್ಬ ಒಂದಿನ, ಸಂಕ್ರಾಂತಿ ಹಬ್ಬ ಒಂದಿನ, ಆ ಥರ ಪ್ರತಿ ವರ್ಷ ಒಂದೊಂದು ಹಬ್ಬ ಅಂತ ಒಂದೊಂದು ದಿನ ಸೆಲೆಬ್ರೇಟ್ ಮಾಡ್ತೀವಿ. ನನ್ನ ಅಭಿಪ್ರಾಯದಲ್ಲಿ ಅಂಬೇಡ್ಕರ್ ಜಯಂತಿನ ಪ್ರತಿದಿನ ನಾವು ಸೆಲೆಬ್ರೇಟ್ ಮಾಡ್ತಿದ್ದೀವಿ. ಹೇಗೆ ಸೆಲೆಬ್ರೇಟ್ ಮಾಡ್ತಿದ್ದೀವಿ? ಆ್ಯಸ್ ಎ ವುಮೆನ್ ನಾನು ಇವತ್ತಿಲ್ಲಿ ಮಾತಾಡ್ತಿದ್ದೀನಿ ಮತ್ತು ನೀವೆಲ್ಲ ಯಾವುದೇ ಭೇದ ಭಾವ ಇಲ್ದಿರಾ, ನೋ ಡಿಸ್ಕ್ರಿಮಿನೇಷನ್ ಕುತ್ಕೊಂಡು ಕೇಳ್ತಿದ್ದೀರಾ ಅಂತಂದರೆ ಅದಕ್ಕೆ ಕಾರಣ ಏನು? ಸಂವಿಧಾನ. ಸಂವಿಧಾನ ಮಾಡಿಕೊಟ್ಟಿದ್ದು ಯಾರು? ಅಂಬೇಡ್ಕರ್. ಆ್ಯಂಡ್ ಆ ಕಮಿಟಿಲಿ ಇದ್ದಿದ್ದು ಹಲವಾರು ಜನಗಳು. ಬಟ್ ಅದಕ್ಕೆ ಮೇಯ್ನ್ ಯಾರಿಗೆ ಕಾರಣ ಇದ್ದಿದ್ದು? ಅಂಬೇಡ್ಕರ್ ಅವರು. ಸೊ ಅವ್ರ ಆಲೋಚನೆಗಳು, ಅವ್ರ ಹಾರ್ಡ್ ವರ್ಕ್ ನಮ್ಗೆ ಸಂವಿಧಾನವಾಗಿ ಬಂದಿದೆ. ಸೊ ಕಾನ್ಸ್ಟಿಟ್ಯೂಷನ್ ಇವತ್ತೇನೇ ಒಂದು ನಾವು ಮಾತಾಡ್ತಿದ್ದೀವಿ, right to life, right to movement, basic necessities ಏನಿದೆ ನಮಗೆ? ಈಗ ಪರಿಶುದ್ಧವಾದ ಗಾಳಿ ಬೇಕು. ಈಗ ಯಾರೋ ಒಬ್ರು ಏನೋ ಫ್ಯಾಕ್ಟ್ರಿ ಏನೋ ಸ್ಟಾರ್ಟ್ ಮಾಡಿದ್ರು, ಅಲ್ಲಿಂದ ನಮಗೆ ಗಾಳಿ ಹಾಳಾಗ್ತಿದೆ, ನೀರು ಹಾಳಾಗ್ತಿದೆ ಅಂತ ನಾವೆಲ್ಲ ಹೋಗ್ತೀವಿ? ಕೋರ್ಟಿಗೆ ಹೋಗ್ತೀವಿ. ಸೊ ಯಾವ ಬೇಸಿಸ್ ಮೇಲೆ ಹೋಗ್ತೀವಿ? ರಿಟ್ ಪಿಟಿಷನ್ ಹಾಕೊಂಡು ಹೋದಾಗ ಏನಕ್ಕೆ ಹೋಗ್ತೀವಿ? ಸಂವಿಧಾನದ ಮೇಲೆ ನಮ್ಗೆ ಹಕ್ಕಿದೆ. ಸೊ ಆ ರೈಟ್ ಪ್ರತಿಯೊಂದು ಮೂವ್ಮೆಂಟ್ ಮಾಡ್ತೀವಿ ಅಂತ ಸ್ಪೀಚ್ ಮಾಡ್ತೀವಿ, ಕುತ್ಕೊಳ್ತೀವಿ, ಎಲ್ಲದಕ್ಕೂ ಪ್ರತಿಯೊಂದು ಕಾರಣ ನಮ್ಮ ಸಂವಿಧಾನ. ಇವತ್ತು ನಾವು ನ್ಯಾಯ ದೇವತೆ ಕೇಳಿದ ಸ್ಕ್ವಾಡ್ ತೆಗೆದು ಸಂವಿಧಾನ ಕೊಟ್ಟಿದ್ದಾರೆ. ಸೊ ಅಷ್ಟು ಪವರ್ಫುಲ್. ಸೊ ಆ ಥರ ಪ್ರತಿದಿನ we are celebrating, ನಮಗೆ ಅರಿವು ಇಲ್ದಿರ we are celebrating Ambedkar Jayanti. So ಅದು ಒಂದಿನ ಸೆಲೆಬ್ರೇಟ್ ಮಾಡಿ ಮುಗಿಸೋದಂತಲ್ಲ. ಸೊ ಎವ್ರಿ ಡೇ ನಾವು ಅವ್ರು ಏನು ಆಲೋಚನೆಗಳಿತ್ತು ಅವ್ರದ್ದು, ಅವ್ರು ಏನು ಹಾರ್ಡ್ ವರ್ಕ್ ಮಾಡಿದ್ದಾರೆ, ಸೊ ಅದನ್ನ ನಾವು ಗಮನದಲ್ಲಿ ಇಟ್ಕೊಂಡು ರೈಟ್ಸ್ ಜೊತೆಗೆ ಡ್ಯೂಟೀಸು ಮಾಡೋಣ, ಫಂಡಮೆಂಟಲ್ ಡ್ಯೂಟೀಸ್. ಸೊ ಪ್ರತಿಯೊಬ್ಬರು ಹಕ್ಕು ಬೇಕು ಅಂತ ಕೇಳ್ತಾರೆ, ಬಟ್ ಡ್ಯೂಟೀಸ್ ಅಂತ ಬಂದಾಗ ಎಲ್ಲ ಮರೀತಾರೆ. ಪ್ರತಿಯೊಬ್ಬ ವ್ಯಕ್ತಿನೂ ಅವ್ರ ಡ್ಯೂಟೀಸ್ನ ಮಾಡಿದ್ರೆ ಯಾರು ರೈಟ್ಸ್ಗೋಸ್ಕರ ಹೋರಾಡೋ ಅವಶ್ಯಕತೆ ಇರಲ್ಲ. ಸೊ ಅವ್ರ ಡ್ಯೂಟೀಸ್ ಮಾಡಿದ್ರೆ ಅವ್ರ ಅಪೋಸಿಟ್ ಒಬ್ರು ರೈಟ್ನ ಕಾಪಾಡ್ದಂಗೆ. ಸೊ ಅವ್ರ ಆಲೋಚನೆ ಗೌರವ ಕೊಡ್ತಾ, ಅವ್ರ ಆಲೋಚನೆಗಳನ್ನ ನಾವು ಪಾಲನೆ ಮಾಡ್ತಾ ಹೋಗ್ತಾ ನಮ್ಮ ಇಂಡಿಯಾನ ಡೆವಲಪಿಂಗ್ ಇಂದ ಡೆವಲಪ್ ನೇಷನ್ ಮಾಡೋಣ. ಸೊ ಅಂತ ಹೇಳ್ತಾ ನಾನು ಎರಡು ಮಾತು.
ಸ್ನೇಹ ಮೇಡಮ್ ಅವ್ರಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮದ ಕುರಿತು ನಮ್ಮ ಸರ್ಕಾರಿ ಅಭಿಯೋಜಕರಾದಂತಹ ನಾಗರಾಜ್ ಸರ್ ಅವರು ಈ ಕಾರ್ಯಕ್ರಮದ ಕುರಿತು ಎರಡು ಮಾತು ಮಾತಾಡ್ತಾರೆ ಅಂತ ಕೋರ್ತಾ ಇದ್ದೀನಿ.